ಬಾಣಂತನ ಅಂತ ಹೇಳಿದ್ರೆ ತುಂಬ ಸಂತೋಷ, ಸಡಗರದ ವಿಚಾರ ಮನೆಯವರಿಗೆ, ತಾಯಿಗಾಗಿರ್ಬೋದು. ಆದರೆ ಮೊನ್ನೆ ನಮ್ಮ ಆಸ್ಪತ್ರೆಗೆ ಒಬ್ಬರು ಕುಟುಂಬಸ್ಥರು ತಮ್ಮ ಒಂದು ತಿಂಗಳಿನ ಬಾಣಂತಿಯನ್ನು ಕರ್ಕೊಂಡು ಬಂದಿದ್ದರು. ಏನಂತ ಹೇಳಿದ್ರೆ ಆ ವಿಚಾರ ಒಂದು ಆಶ್ಚರ್ಯಕರವಾದ ವಿಚಾರ ನಡೆದಿತ್ತು. ಈ ಬಾಣಂತಿ ವ್ಯಾಕ್ಸಿನೇಷನಿಗೋಸ್ಕರ ಮಗುಗೆ ಆಸ್ಪತ್ರೆಗೆ ಕರ್ಕೊಂಡೋಗಿರ್ತಾರೆ. ಆದರೆ ಕೆಲವು ಕ್ಷಣ ಆದಮೇಲೆ ಕುಟುಂಬಸ್ಥರಿಗೆ ಕರೆ ಮಾಡಿಬಿಟ್ಟು ಮಗು ಕಾಣೆಯಾಗಿದೆ ಅಂತ ಹೇಳ್ತಾರೆ. ಕುಟುಂಬಸ್ಥರು ಪೊಲೀಸರೆಲ್ಲ ಹುಡುಕಿದಾಗ ಈ ಬಾಣಂತಿನೇ ಆ ಮಗುವನ್ನು ಒಂದು ಖಾಲಿ ಸೈಟಲ್ಲಿ ಇಟ್ಟು ಬಂದುಬಿಟ್ಟಿರ್ತಾರೆ. ಸೊ ಇದು ಆಶ್ಚರ್ಯ ಆಗುತ್ತೆ. ಮನೆಯವರೆಲ್ಲ ಅವ್ರ ಮೇಲೆ ಕೋಪ ಮಾಡ್ಕೊಳ್ತಾರೆ, ಸಿಟ್ಟು ಮಾಡ್ಕೊಂಡ್ಬಿಟ್ಟು ನಮ್ಮ ಹತ್ರ ಕರ್ಕೊಂಬರ್ತಾರೆ. ಆ ಮಗು ಆ ಸ್ಥಿತಿಯಲ್ಲಿ ಇದ್ದಿದ್ದನ್ನು ನೋಡಿ ಆಸ್ಪತ್ರೆಗೆ ಸೇರಿಸಿ ಅದಕ್ಕೆ ಇಮಿಡಿಯೇಟ್ ಆಕ್ಸಿಜನ್ನು ಮತ್ತು ಫಸ್ಟ್ ಏಡ್ ಎಲ್ಲ ಮಾಡಿದ ಮೇಲೆ ಆ ಮಗು ಪವಾಡ ಸದೃಶ ಉಳ್ಕೊಳ್ತು. ತಾಯಿಗೆ ಈ ಥರ ಆಲೋಚನೆಗಳೆಲ್ಲ ಬಂದಿದ್ದು ನೋಡು ಎಲ್ಲ ಕುಟುಂಬಸ್ಥರು ಆಶ್ಚರ್ಯವಾಗಿದ್ದರು. ಇದನ್ನು ನಾವು ಯೂಶ್ವಲಿ ಬಾಣಂತಿ ಸನ್ನಿ ಅಥವಾ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅಂತ ಹೇಳ್ತೀವಿ. ಸೊ ಇಲ್ಲಿ ಅವರು ಡೆಲಿವರಿ ಆದಾಗಿಂದನೂ ಮಗು ಮೇಲೆ ಪ್ರೀತಿ ತೋರಿಸ್ತಾ ಇರಲ್ಲ, ವಿಶ್ ಆತ್ಮವಿಶ್ವಾಸ ತೋರಿಸ್ತಾ ಇರಲ್ಲ, ಸಿಟ್ಟು ಮಾಡ್ತಾ ಇರ್ತಾರೆ, ಮಗು ಸರಿಯಾಗಿ ಹಾಲು ಕುಡಿಸ್ತಾ ಇರಲ್ಲ, ಈ ಮಗುವಿಂದ ನನಗೆ ನಷ್ಟ ಆಗುತ್ತೆ, ಮಗುವಿಂದ ಸಮಸ್ಯೆ ಆಗುತ್ತೆ ಅಂತೇಳಿ ವಿಚಿತ್ರವಾದ ಕಲ್ಪನೆ ಆಲೋ ಆಲೋಚನೆಯಲ್ಲಿ ಮುಳುಗಿರ್ತಾರೆ. ಸೊ ಇದನ್ನು ಯೂಶಲಿ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅಂತ ಹೇಳ್ತೀವಿ. ಇದು ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಅಂದರೆ ಬಾಣಂತಿ ಆದಮೇಲೆ ಹತ್ತು ಜನರಲ್ಲಿ ಒಬ್ಬರಿಗೆ ಬೇಸರ, ಚಿಂತೆ ಆ ಥರ ಆಗುತ್ತೆ. ಆದರೆ ಸಾವಿರ ಜನರಲ್ಲಿ ಒಬ್ಬರಿಗೆ, ಸಾವಿರ ಬಾಣಂತಿಯಲ್ಲಿ ಒಬ್ಬರಿಗೆ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅಂತ ಹೇಳ್ತೀವಿ. ಈ ಥರ ಇದರಲ್ಲಿ ವಿಚಿತ್ರವಾದ ಕಲ್ಪನೆ, ಆಲೋಚನೆ ಎಲ್ಲ ಬರುತ್ತೆ. ಇದನ್ನು ಇಗ್ನೋರ್ ಮಾಡಬಾರ್ದು. ಈ ಥರ ಲಕ್ಷಣಗಳು ಕಂಡಾಗ ಮನೋವೈದ್ಯರಿಗೆ ಚಿಕಿತ್ಸೆ ಮತ್ತು ಆಪ್ತ ಸಮಾಲೋಚನೆ ಬಹಳ ಮುಖ್ಯ. ಸೊ ಈ ಬಾಣಂತಿಗೆ ನಾವು ಅದನ್ನೆಲ್ಲ ಮಾಡಿದ್ಮೇಲೆ ಅದು ಚೆನ್ನಾಗಿ ಚೇತರಿಸ್ಕೊಂಡ್ರು, ರಿಕವರ್ ಆದರು, ಮತ್ತೆ ಮಗುವಿನೊಟ್ಟಿಗೆ ಪ್ರೀತಿ ವಿಶ್ವಾಸದಿಂದ ಇರಲಿಕ್ಕೆ ಅವ್ರಿಗೆ ಸಹಕಾರ ಆಯಿತು. ಧನ್ಯವಾದ.